ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಗುಜರಾತ್ನ ಅಹಮದಾಬಾದ್ನಲ್ಲಿ ಘೋರ ದುರಂತ ನಡೆದು ಹೋಗಿದೆ. ಏರ್ ಇಂಡಿಯಾ ವಿಮಾನವು ಪತನಗೊಂಡು ನೂರಾರು ಜನರು ಸಾವಿಗೀಡಾಗಿದ್ದಾರೆ. ಭಾರತದಲ್ಲಿ ಹಾಗೂ ಜಗತ್ತಿನ ಹಲವು ಭಾಗಗಳಲ್ಲಿ ಹಿಂದಿನಿಂದಲೂ ಇಂತಹ ಹಲವು ದುರಂತಗಳು ಆಗಿವೆ. ಅವುಗಳಲ್ಲಿ ಕೆಲವು ಪ್ರಮುಖ ಘಟನೆಗಳ ಸಂಕ್ಷಿಪ್ತ ವಿವರಣೆ ಈ ವಿಡಿಯೋದಲ್ಲಿದೆ. ಎಂದೂ ಮರೆಯಲಾಗದ ಟೆನೆರೀಫ್ ದುರಂತ ಮತ್ತೆ ಏರ್ ಇಂಡಿಯಾ ಸದ್ದು. ಇಡೀ ಜಗತ್ತಿನಾದ್ಯಂತ ನಡೆದಿರುವ ವಿಮಾನಗಳ ದುರಂತಗಳಲ್ಲಿ ಇವತ್ತಿಗೂ ಅತ್ಯಂತ ಘೋರ ದುರ್ಘಟನೆಯಾಗಿ ಉಳಿದಿರುವುದು ಸ್ಪೇನ್ನ ಟೆನೆರೀಫ್ ವಿಮಾನ ನಿಲ್ದಾಣದ ದುರಂತ. 1977ರ ಮಾರ್ಚ್ 27ರಂದು ಕೆನರಿ ಐಲ್ಯಾಂಡ್ನ ಟೆನೆರೀಫ್ ನಾರ್ತ್ ಏರ್ಪೋರ್ಟ್ನಲ್ಲಿ ವಿಮಾನಗಳ ದೊಡ್ಡ ಅಪಘಾತ ನಡೆಯಿತು. ವಿಮಾನ ನಿಲ್ದಾಣದ ರನ್ವೇನಲ್ಲಿ ಎರಡು ವಿಮಾನಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದವು. ಈ ಅವಘಡದಲ್ಲಿ ಕನಿಷ್ಠ 583 ಜನರ ಪ್ರಾಣ ಪಕ್ಷಿ ಹಾರಿ ಹೋದವು. ಟೆನೆರೀಫ್ ವಿಮಾನ ನಿಲ್ದಾಣದಲ್ಲಿ ಆವರಿಸಿದ್ದ ದಟ್ಟ ಮಂಜು ಹಾಗೂ ಸಂವಹನದಲ್ಲಿ ಆದ ಎಡವಟ್ಟಿನಿಂದಾಗಿ KLM Boeing 747 ಮತ್ತು ಪ್ಯಾನ್ AM Boeing 747 ರನ್ವೇನಲ್ಲಿ ಡಿಕ್ಕಿಯಾಗಿದ್ದವು. ವಿಮಾನದೊಳಗಿದ್ದ ಪ್ರಯಾಣಿಕರು ಸುಟ್ಟು ಬೂದಿಯಾಗಿದ್ದರು. ಇನ್ನು 2001ರಲ್ಲಿ ಅಮೆರಿಕದಲ್ಲಿ ಭಯೋತ್ಪಾದಕರಿಂದ ನಡೆದ ವಿಮಾನಗಳ ಹೈಜಾಕ್ ಮತ್ತೊಂದು ದೊಡ್ಡ ದುರಂತಕ್ಕೆ ಸಾಕ್ಷಿಯಾಯಿತು. ಜನಸಾಮಾನ್ಯರು ಪ್ರಯಾಣಿಸುವ ವಿಮಾನಗಳನ್ನ ಉಗ್ರರು ಹೈಜಾಕ್ ಮಾಡಿದ್ದರು. ಎರಡು ವಿಮಾನಗಳನ್ನ ನ್ಯೂಯಾರ್ಕ್ ಸಿಟಿಯ ವರ್ಲ್ಡ್ ಟ್ರೇಡ್ ಸೆಂಟರ್ ಟವರ್ಗಳಿಗೆ ಅಪ್ಪಳಿಸುವಂತೆ ಮಾಡಿದ್ದರು. ಬೃಹತ್ ಕಟ್ಟಡಕ್ಕೆ ವಿಮಾನವು ಎರಡೂ ಕಡೆಯಿಂದ ಅಪ್ಪಳಿಸುತ್ತಿದ್ದಂತೆ ಕಟ್ಟಡದ ಕೆಲವು ಭಾಗಗಳು ಉರಿದು ಹೋದವು ಹಾಗೂ ವಿಮಾನ ಮತ್ತು ಅದರೊಳಗಿನ ಪ್ರಯಾಣಿಕರು ಸುಟ್ಟು ಹೋದರು. ಈ ದುರ್ಘಟನೆಯಲ್ಲಿ 2753 ಜನರು ಸಾವಿಗೀಡಾದರು. ಮೂರನೇ ವಿಮಾನವನ್ನ ಪೆಂಟಗನ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆಸಲಾಯಿತು. ವಿಮಾನದಲ್ಲಿದ್ದ ಹಾಗೂ ಹೊರಗಿದ್ದವರಲ್ಲಿ ಒಟ್ಟು 184 ಜನರು ದುರಂತ ಅಂತ್ಯ ಕಂಡರು. 1985ರಲ್ಲಿ ನಡೆದ ಜಪಾನ್ ಏರ್ಲೈನ್ಸ್ ಫ್ಲೈಟ್ ಪತನಗೊಂಡು 520 ಜನರು ಮೃತಪಟ್ಟರು. ಬೋಯಿಂಗ್ 747 ವಿಮಾನ ಬಾಲದ ಭಾಗದಲ್ಲಿ ವಿಮಾನ ಹಾರಾಟಕ್ಕೂ ಮುಂಚೆ ರಿಪೇರಿ ಕೆಲಸಗಳನ್ನು ನಡೆಸಲಾಗಿತ್ತು. ಎಎಫ್ಟಿ ಫ್ರೇಜರ್ ಬಲ್ಕ್ ಹೆಡ್ ನಲ್ಲಿ ಮಾಡ್ತಿದ್ದ ರಿಪೇರಿಯು ಸರಿಯಾಗಿ ಆಗಿರಲಿಲ್ಲ. ಅದೇ ಕಾರಣದಿಂದಾಗಿ ವಿಮಾನ ಟೇಕ್ ಆಫ್ ಆಗಿ ಕೆಲವೇ ನಿಮಿಷಗಳಲ್ಲಿ ನಿಯಂತ್ರಣ ಕಳೆದುಕೊಂಡು ಪರ್ವತಕ್ಕೆ ಡಿಕ್ಕಿಯಾಗಿತ್ತು. 524 ಜನರು ಪ್ರಯಾಣಿಸುತ್ತಿದ್ದ ವಿಮಾನದಲ್ಲಿ ಕೇವಲ 4 ಜನರು ಮಾತ್ರ ಬದುಕುಳಿದಿದ್ದರು. 1985ರಲ್ಲಿ ಭಾರತ ಮೂಲದ ಏರ್ ಇಂಡಿಯಾ ವಿಮಾನ ಕೂಡ ದೊಡ್ಡ ದುರಂತಕ್ಕೆ ಈಡಾಯಿತು.
ಭಾರತದಲ್ಲಿ ನಡೆದಿದ್ದ ರಾಜಕೀಯ ಘಟನೆಗಳಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ತೀವ್ರವಾದಿಗಳ ಸಂಘಟನೆಗಳ ಉಗ್ರರು ಕೆನಡಾದ ಮಾಂಟ್ರಿಯಲ್ನಿಂದ ಹೊರಟ ವಿಮಾನದಲ್ಲಿ ಬಾಂಬ್ ಇಟ್ಟಿದ್ದರು. ಕೆನಡಾದಿಂದ ದಿಲ್ಲಿಗೆ ಪ್ರಯಾಣ ಬೆಳೆಸಿದ್ದ ಏರ್ ಇಂಡಿಯಾ 182 ವಿಮಾನವು ಮಾರ್ಗ ಮಧ್ಯದಲ್ಲೇ ಸ್ಫೋಟಗೊಂಡಿತ್ತು. ಬಾಂಬ್ ಸ್ಫೋಟಕ್ಕೆ ತುಂಡಾಗಿ ಹೋದ ವಿಮಾನವು ಆಗಸದಲ್ಲಿಯೇ ಉದುರಿ ಹೋಯಿತು. ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ಎಲ್ಲ 329 ಜನರು ಸಾವಿಗೀಡಾದರು. ಆಮ್ಸ್ಟರ್ಡಾಮ್ನಿಂದ ಕೊಲಾಂಪುರಕ್ಕೆ ಸಾಗುತ್ತಿದ್ದ ಮಲೇಷಿಯಾ ಏರ್ಲೈನ್ಸ್ ವಿಮಾನವು ರಷ್ಯಾದ ಪಡೆಗಳು 2014ರಲ್ಲಿ ಹೊಡೆದುರುಳಿಸಿದವು. ಅದರಲ್ಲಿದ್ದ 298 ಜನರು ಸಾವಿಗೀಡಾಗಿದ್ದರು.
ಭಾರತದಲ್ಲೂ ದೊಡ್ಡ ವಿಮಾನ ದುರಂತಗಳು, ಫ್ಲೈಟ್ಗಳಲ್ಲೇ ಉರಿದು ಹೋದ ಜೀವಗಳು.
ಸೌದಿ ಅರೇಬಿಯನ್ ಏರ್ಲೈನ್ಸ್ನ ಬೋಯಿಂಗ್ 747 ಮತ್ತು ಕಜಕಿಸ್ತಾನದ ಏರ್ಲೈನ್ಸ್ ವಿಮಾನವು ಭಾರತದ ವಾಯುವಲಯದಲ್ಲಿ ಡಿಕ್ಕಿಯಾಗಿದ್ದವು. 1996ರ ನವೆಂಬರ್ 12ರಂದು ಹರಿಯಾಣದ ಚಾರ್ಕಿ ದಾದ್ರಿಯಲ್ಲಿ ವಾಯು ವಲಯದಲ್ಲಿ ಈ ಅಪಘಾತ ಸಂಭವಿಸಿತ್ತು. ವಿಮಾನಗಳಲ್ಲಿದ್ದ 349 ಜನರು ಸಾವಿಗೀಡಾದರು. ಈ ದುರ್ಘಟನೆ ಬಳಿಕ ಭಾರತದ ವಾಯುಯಾನದಲ್ಲಿ ಟ್ರಾಫಿಕ್ ಕೊಲಿಷನ್ ಅವಾಯ್ಡೆನ್ಸ್ ಸಿಸ್ಟಮ್ ವ್ಯವಸ್ಥೆಯನ್ನ ಅಳವಡಿಸಿಕೊಳ್ಳಲಾಯಿತು. 1978ರಲ್ಲಿ ಮುಂಬೈನಿಂದ ಟೇಕ್ ಆಫ್ ಆದ ಏರ್ ಇಂಡಿಯಾ ಫ್ಲೈಟ್ 855 ಅರೇಬಿಯನ್ ಸಮುದ್ರದಲ್ಲಿ ಪತನಗೊಂಡಿತ್ತು. ವಿಮಾನದ ಇನ್ಸ್ಟ್ರುಮೆಂಟ್ ವಿಫಲಗೊಂಡಿದ್ದು ಹಾಗೂ ಪೈಲಟ್ಗೆ ಮಾರ್ಗವನ್ನ ಗುರುತಿಸೋಕೆ ಸಾಧ್ಯವಾಗದೆ ವಿಮಾನ ಪತನಗೊಂಡಿತ್ತು. ಆ ವಿಮಾನದಲ್ಲಿದ್ದ 213 ಜನರು ಮೃತಪಟ್ಟಿದ್ದರು. ಇನ್ನು 2010ರ ಮೇ 22ರಂದು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ 812 ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪತನಗೊಂಡಿತ್ತು. ಬೋಯಿಂಗ್ 737 ವಿಮಾನವು ವಿಮಾನದಲ್ಲಿ ಜಾರುತ್ತಾ ಹೋಗಿ ಕುಳಿಯೊಳಗೆ ಬಿತ್ತು. ಇಲ್ಲಿ ಟೇಬಲ್ ಟಾಪ್ ರನ್ವೇ ಸವಾಲಿನದಾಗಿತ್ತು ಹಾಗೂ ಪೈಲಟ್ಗೆ ವಿಮಾನ ನಿಯಂತ್ರಣ ತಪ್ಪಿತ್ತು. ಇದರಿಂದಾಗಿ 166 ಜನರಿದ್ದ ವಿಮಾನದಲ್ಲಿ 158 ಮಂದಿ ಸಾವಿಗೀಡಾಗಿದ್ದರು. ಈಗ 2025ರ ಜೂನ್ 12ರಂದು ಅಹಮದಾಬಾದ್ನಲ್ಲಿ ನಡೆದಿರುವ ವಿಮಾನ ಪತನದಲ್ಲಿ ನೂರಾರು ಜನರು ಸಾವಿಗೀಡಾಗಿದ್ದಾರೆ. ಏರ್ ಇಂಡಿಯಾ ಫ್ಲೈಟ್ AI 171 ಅಹಮದಾಬಾದ್ನಿಂದ ಲಂಡನ್ಗೆ ಪ್ರಯಾಣ ಬೆಳೆಸಿತ್ತು. ವಿಮಾನ ಟೇಕ್ ಆಫ್ ಆಗಿ ಕೆಲವೇ ನಿಮಿಷಗಳಲ್ಲಿ ವಸತಿ ಪ್ರದೇಶದಲ್ಲಿ ಪತನಗೊಂಡಿದೆ. ವಿಮಾನವು 242 ಪ್ರಯಾಣಿಕರನ್ನ ಹಾಗೂ ಸಿಬ್ಬಂದಿಯನ್ನ ಹೊತ್ತೊಯ್ಯುತ್ತಿತ್ತು. ಬೋಯಿಂಗ್ 7878 ವಿಮಾನದಲ್ಲಿ ಭಾರತದ 169 ಮಂದಿ, 53 ಮಂದಿ ಬ್ರಿಟಿಷ್ ನಾಗರಿಕರು, ಒಬ್ಬ ಕೆನಡಾ ಪ್ರಜೆ ಹಾಗೂ 7 ಮಂದಿ ಪೋರ್ಚುಗೀಸ್ ನಾಗರಿಕರು ಪ್ರಯಾಣ ಮಾಡುತ್ತಿದ್ದರು. ಇಂತಹ ಅವಘಡಗಳು ವಿಮಾನಯಾನದ ಸುರಕ್ಷತೆ ಬಗ್ಗೆ ಹಲವು ಪ್ರಶ್ನೆಗಳು ಮೂಡುತ್ತಿವೆ. ವಿಮಾನಗಳ ಸುಸ್ಥಿತಿಯ ಬಗ್ಗೆ ವಿಮಾನಯಾನ ಸಂಸ್ಥೆಗಳು ಎಷ್ಟು ಗಮನ ಹರಿಸುತ್ತಿವೆ ಅನ್ನೋದು ಪ್ರಶ್ನೆಯಾಗಿದೆ. ಇಂತಹ ದುರಂತಗಳನ್ನು ತಪ್ಪಿಸಲು ಮತ್ತಷ್ಟು ಕ್ರಮಗಳು ಅತ್ಯವಶ್ಯಕವಾಗಿವೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ಇದೇ ರೀತಿಯ ಸುದ್ದಿಗಾಗಿ Vijay Karnataka website, YouTube channel, Facebook channel ನೋಡ್ತಾ ಇರಿ. ಧನ್ಯವಾದಗಳು.